ಕಾಯ ಕಾಯಿ ಭವಿಷ್ಯ ಹಾವಿಶ್ ದಾಧಾ ಕಾಯ್ ಬೋನಿ ಸತ್ತ ಕೊಡ್ತಾ ಟ್ಯಾಕ್ಟರ್ ಹಾಂ ಸರಿ ಟ್ಯಾಕ್ಟ್ರೆಶ್ ಸರ್ಟಿ ಪೆಪ್ಪ ಸತ್ತಿಲ್ಲ ದಾ ಕಾಯ್ ಬೋಲ್

சூப்பர் காந்தி மக்கள் காய் இல்லாத ಬಸ್ ಇಷ್ಟೇ ಕೊಡ್ತದೆ ಟ್ಯಾಕ್ಟ್ರಿ ನಿಮ್ಗೆ ಒಂದು ಡ್ಯಾಟ್ ಟ್ಯಾಕ್ಟ್ರಿ ಬಸ್ ಇಷ್ಟ ರೂಪಾಯಿಗೆಲ್ಲ ಪನ್ನ ಗೋಲ್ಟಿ ಮತ್ತೆ ಸಿಗ್ತದೆ ಯಾವ ಇಲ್ಲ ಫ್ಯಾಕ್ಟ್ರಿ ಬಾರು ರೂಪಾಯಿ ಇದೆ ಗೋಲ್ಟಿ ಕಲ್ಲ ರೀ ಸಾರ ಕಲ್ಲರಿ ತಗೊಳ್ಳಿಲ್ಲ ಪೈಶು ರೂಪಾಯಿ ಪಂದ್ರೆ ಸರ್ ಪಂದ್ರೆ ಬನ್ನ ಪಂದ್ರೆ ಬಂದು ಕೊಡ್ತಾರೆ ಡಾಕ್ಟ್ರಿ ಅಂಗಡಿ ಡಾಕ್ಟ್ರಿ ಪಂದ್ರ ಸರ್ ಪನ್ನೂಪಾಯಿಗೆ ಬರ್ಗಾಂಧಿ ಎಕ್ಸರ್ ಮಾಡಿ ಟಾವಲ್ಲ ಕಾಗ ಯಾವಾಗಲಿ ಸೋಳ ತೇವಿಡ್ತಲ್ಲ ಡಾಕ್ಟ್ರ್